ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ರೀ. ಇವತ್ತು ನಾವು ಎಲ್ಲಿ ಹೊಂಟೀವಪ್ಪ ಅಂದ್ರೆ ಆಲ್ರೆಡಿ ತಮ್ನಿಲ್ ನೋಡಿರ್ತೀರಿ, ಎಸ್ ಬಿಗ್ ಬಾಸ್ ಮನೆಗೆ. ಬಿಗ್ ಬಾಸ್ ಮನೆ ಅಂದ್ರೆ ಪೂರ್ತಿ ಬಿಗ್ ಬಾಸ್ ಮನೆಗೆ ಹೋಗೋದಿಲ್ಲ, ಯಾಕಂದ್ರೆ ಅವ್ರು ನಮ್ಮನ್ನ ಬಿಡೋದು ಇಲ್ಲ, ಲೈವ್ ನಡೀತಿರುತ್ತೆ. ಆದ್ರೆ ಆ ಜಾ ಯಾವ ಜಾಗದಾಗ ಐತಿ, ನೀವು ಅದನ್ನು ಯಾವ ಥರ ನೋಡ್ಬೋದು ಅಂಥೇಳಿ ಆ ಪ್ಲೇಸ್ ಜಾಗ ತೋರಿಸ್ತೀವಿ ರೀ. ಸೊ ಮೊದಲು ಎಲ್ಲಿ ಬರ್ಬೇಕಂದ್ರೆ ಬಿಗ್ ಬಾಸ್ ಮನೆ ಬೆಂಗಳೂರಾಗ ಐತ್ರಿ. ಮೊದಲು ಬೆಂಗ್ಳೂರಿಗೆ ಬರ್ಬೇಕು.
Wow.
ಬರೀ ಇಂಥದೆಯಾ.
ಸೊ ಮೆಜೆಸ್ಟಿಕ್ಕಿಂದ ಬಿಡ್ದಿಗೆ ಬರ್ಬೇಕು. ಟ್ರೈನಿಂದಾರ ಬರ್ರಿ, ಬಸ್ಸಿಂದಾರ ಬರ್ರಿ. ಬಸ್ಸಿಂದ ಬಂದ್ರೆ ಟೊಯೋಟಾ ಕ್ರಾಸಿಗೆ ಇಳ್ಕೊರಿ. ಟೊಯೋಟಾ ಕ್ರಾಸಿಂದ ಅಲ್ಲಿ ಯಾವುದು ಅಲ್ಲಿ ರಿಕ್ಷಾದವ್ರಿಗೆ ಹೇಳಿದ್ರೆ ಒಂದು ಇಪ್ಪತ್ತು ರೂಪಾಯಿ ತೊಗೋತಾರೆ. ಜಾಲಿವುಡ್ ಪ್ಲೇಸಿಗೆ ಇಳಿಸ್ರಿ ಅಂತನೂ ಇಳಿಸ್ತಾರೆ. ಬಟ್ ಆ ಜಾಲಿವುಡ್ ಪ್ಲೇಸ್ ಅಂತ ಅಲ್ಲಿ ಅವ್ರು ಇಳಿಸ್ತಾರೆ. ಅದು ಜಾಲಿವುಡ್ ಪ್ಲೇಸ್ ಬಿಗ್ ಬಾಸ್ ಮನೆ. ಬಟ್ ನಾವಿರೋದು ಬೇರೆ ಜಾಗದಿಂದ ಸುತ್ತ ಹೊಡೆದು ಹಿಂದ್ಗಡೆ ಬರತ್ತೀವಿ. ಆ ಜಾಲಿವುಡ್ ಪ್ಲೇಸ ಎಂಟ್ರೆನ್ಸ್ ಐತ್ರಿ. ಬಟ್ ನಾವು ನಿಮಗೆ ಈಗ ತೋರ್ಸಾತಿದ್ದು ವಿಡಿಯೋ ಮುಖಾಂತರ ಹಿಂದ್ಗಡೆದು ಅಂದ್ರೆ ಬಿಗ್ ಬಾಸ್ ಮನಿ ಹಿಂದೆ ಐತ್ರಿ. ಬರ್ರಿ ತೋರಿಸ್ತೀವಿ ಮನೆ ಹೆಂಗೈತಿ, ಕಂಟೆಸ್ಟೆಂಟ್ಗಳು ಏನು ಮಾಡತ್ತಾರ ಹಾಂ ನೋಡೂರತ್ತ. ಸೊ ಇನ್ನೇನು ಬಂದ್ವಿ ರೀ ಬಿಗ್ ಬಾಸ್ ಮನೆ ಹಿಂದೆ. ಸೊ ಬ್ಯಾಕ್ ಸೈಡ್ ಗೇಟ್ ತೋರಿಸ್ತೀವಿ ರೀ. ನಮ್ಗೆ ಗೊತ್ತಿರೋ ಪ್ರಕಾರ ಕಿಚ್ಚ ಸುದೀಪು ಮತ್ತು ಕ್ಯಾಮ್ರಾಮ್ಯಾನ್ಗಳು ಎಲ್ಲ ಈ ಗೇಟ್ ಮುಖಾಂತರ ಹೊರಗೆ ಹೋಗ್ತಾರ ಅಂತ ಹೇಳ್ಯಾರ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ.
ಬರ್ರಿ ಆ ಗೇಟ್ ತೋರಿಸ್ತೀನಿ. ಈ ಕಂಪೌಂಡ್ ಏನು ಕಾಣ್ತಲ್ರಿ, ಇದ
ಹಾಂ,
ಇದ ರೀ ಗೇಟ. ಈ ಕಡೆಯಿಂದ ಪಾಸ್ ಹಾಕಿರ್ತಾರ,
ಕಾರ್ಗಳು ಎಲ್ಲಿ ಹೋಕಾವಲ್ಲಿ?
ಕಾಣ್ತಾವಿಲ್ಲ ಕಾಣ್ತೈತಿ. ಇದ ರೀ ಗೇಟ. ಇಲ್ಲಿ ಲಾಸ್ಟಿಗೆ ಹಿಂದ್ಗಡೆ ತೋರಿಸ್ತೀನಿ ರೀ. ಮನಿ ಪೂರ್ತಿ ಕಾಣಲ್ಲ, ಯಾಕಂದ್ರೆ ಸೆಕ್ಯೂರಿಟಿ ಇರ್ತಾರ.
ನನ್ನ ಕಿವಿಗೆ ಸಿಕ್ಕಾಕೊಡು, ಕಿತ್ತು ಬಿಸಾಕೋ ಹೋಗ.
ಎಲ್ಲರೂ ನಿಮ್ಮನ್ನ ಮುಂದ್ಗಡೆಯಿಂದ ತೋರಿಸ್ತಾರೆ ಬಿಗ್ ಬಾಸ್ ಹೌಸ, ಬಟ್ ನಾ ಬ್ಯಾಕ್ ಸೈಡಿಂದ ತೋರ್ಸಾತೇನೆ ರೀ.
ಆಯ್ತಾಯ್ತಾ.
ಸೊ ಅಲ್ಲಿ ಕಾಣಿಸ್ತಿರ್ಬೋದು ರೀ ಕಲರ್ ಕಲರ.
ಹಾಂ ಹಾಂ,
ಇದೇ ರೀ ಬಿಗ್ ಬಾಸ್ ಹೌಸ.
ಓದೋದಂತ.
ಬ್ಯಾಕ್ ಸೈಡಿಂದ ಇಷ್ಟ ತೋರ್ಸಕ್ಕಾಗಿರೋದು, ಮುಂದ್ಗಡೆ ತೋರಿಸ್ತೀವಿ ರೀ.
ಏ, ನಾಮಿನೇಟೆಡ್ ಅಂತ ಬರ್ದಾರಲ್ಲ ಅಲ್ಲಿ.
ಇಲ್ಲ ಐತಿ ನೋಡ್ರಿ, ಕಾಣಿಸ್ತಿರ್ಬೋದು ನಿಮ್ಗೆ. ಇದ ಹಿಂದ್ಗಡೆ ಅದು ಬಿಗ್ ಬಾಸ್. ಇವೆಲ್ಲ ಕಾಣಿಸ್ತಾ ನೋಡ್ರಿ ಅಲ್ಲಿ ಗೇಮಿಂದ ಆಡಿದ್ದು ಮಟೀರಿಯಲ್ಸ್ ಎಲ್ಲ.
ಏ, ನಾಮಿನೇಟ್ ಅಂತ ಬರ್ದಾರ ನೋಡಿ ಜನಕ್ಕೆ.
ಝೂಮ್ ಹಾಕಿ ತೋರ್ಸಂತ್ರಿ. ಇಲ್ಲಿ ಕಾಣಿಸುತ್ತೆ ನೋಡ್ರಿ, ಇದು ಬೋರ್ಡ್ ನಾಮಿನೇಟ್ ಅಂತೇಳಿ. ಇಲ್ಲಿ ಸೇಫ್ ಅಂತ ಬರುತ್ತೆ ನೋಡ್ರಿ.
ಇಲ್ಲಿ ನೋಡ್ತಿರ್ಬೋದು, ಕಾಣಿಸ್ತಿರ್ಬೋದು ನಿಮ್ಗೆ
ಗೇಮಿಂಗ್ ಹೋದಾರ ನೋಡಲ್ಲ ಈಗ.
ಗೇಮ್ ಆಡಿದ್ದು ಎಲ್ಲ ಮಟೀರಿಯಲ್ ಇಲ್ಲೇ ಇದಾವು.
ಮೊನ್ನೆ ಇವ್ರತು ಗೆದ್ರಲ್ಲ ಅವ್ನು ತಂದು ಹೋದಾರ ನೋಡಿ ಹಿಂದೆ ಇಲ್ಲಿ.
ಒಂದು ಗೇಮಲ್ಲಿ ಅಭಿ ಆ ಟೈರ್ಗಳಿಂದ ಒಳಗಡೆಯಿಂದ ಬಂದು ವಿನ್ ಆಗ್ತಾನೆ ನೋಡ್ರಿ ಇದು.
ಅಭಿ ಅಲ್ಲ, ಧ್ರುವಂತ ನಾಲ್ಕು.
ಸೊ ಇದೇ ರೀ ಹಿಂದ್ಗಡೆ ಎಷ್ಟು ತೋರ್ಸೋಕ್ಕಾಗಿದ್ದು ನಮ್ಮ ಕೈಲೇ. ಸೊ ಇಲ್ಗಡೆ ನಡೆಯೋದು ಎಲ್ಲ ಟಾಸ್ಕ್ ಮಟೀರಿಯಲ್ಸ್ ಎಲ್ಲ. ಸೊ ಇದು ಗೇಟ್ ರೀ, ಹೇ ಗೇಟ್ ಅಂತ ನೋಡ, ಕಂಪೌಂಡರ ಇಷ್ಟ ಪ್ರೊಟೆಕ್ಟ್ ಮಾಡ್ಯಾರ. ಈ ಕೈ ನಾನು ನಿಲ್ಕಂಗಿಲ್ಲ ರೀ, ಈ ಕಡೆನೇ ಇದೆ ಇದು ಬಿಗ್ ಬಾಸ್ ಹೌಸ್. ಇದ್ರ ಎಂಟ್ರೆನ್ಸ್ ಗೇಟ್ ತೋರ್ಸಿನ ಬರ್ರಿ. ಸೊ ಇಷ್ಟೋ ತನಕ ಹಿಂದ್ಗಡೆ ತೋರ್ಸಿವ್ರಿ, ಇಷ್ಟ ನಮ್ಮ ಕಡೆ ತೋರ್ಸೋಕ್ಕಾಗಿದ್ದ. ಬರ್ರಿ ಇವಾಗ ಮುಂದ್ಗಡೆ ಎಂಟ್ರೆನ್ಸ್ ಗೇಟ್ ತೋರಿಸ್ತೀವಿ. ಸೊ ಜಾಲಿವುಡ್ ಅಂತೇಳಿ ಬರ್ದಿರ್ತೈತಿ ಗೇಟ ಇದೆ ರೀ. ಓ ಸಾಂಗ್ ಹಾಕ್ಯಾರ ಜಾಲಿವುಡ್ ಅಂತೇಳಿ. ಈ ಗೇಟ್ ಓಪನ್ ಮಾಡಪ್ಪ ಬೇಗ. ಸೊ ಇದೇ ಜಾಲಿವುಡ್ಡು.
Jollywood studio adventure.
ಬಿಡ್ತೀರಿ ಒಳಗ?
ಟಿಕೆಟ್ ಪ್ರೈಸ್ ಜಾಸ್ತಿ ಇದೆ. ಗೊತ್ತಿಲ್ಲ ಸರ್, ಹೋಗಿ ಟಿಕೆಟ್ ಕೊಂಡ್ರೆ ಹೋಗಿ ಸರ್.
ಸೊ ಇದೇ ದಾರಿಗೆ ಈಗ ಹೋಗ್ಬೇಕ್ರಿ ನಡ್ಕೋತ. ಹಿಂದ್ಗಡೆ ಐತಿ ಬಿಗ್ ಬಾಸ್ ಹೌಸ್. ಸೊ ಇದ ಬಿಗ್ ಬಾಸ್ ಹೌಸ್ ರೀ. ಸೊ ಎಂಟ್ರೆನ್ಸ್ ಇಲ್ಲ ಪಬ್ಲಿಕ್ಕಿಗೆ. ಜಾಲಿವುಡ್ ಸ್ಟುಡಿಯೋ ನೋಡಾಕ ಎಂಟ್ರೆನ್ ಟಿಕೆಟ್ ಐತಿ. ಸೊ ಈ ಕಡೆಯಿಂದ ಕಂಪ್ನಿ, ಆ ಕಡೆಯಿಂದ ಈ ಕಡೆ ಬರುತ್ತೆ, ಈ ಕಡೆಯಿಂದ ಬರ್ಬೋದು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡತ್ತಾರೆ. ಇಷ್ಟ ಆದ್ರೆ ಲೈಕ್ ಮಾಡಿರಿ. ಬಾಯ್.